Agni, forever on fire.
ಇನ್ನು ಮೊನ್ನೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ನಡೀತು. ಅಭಿಷೇಕ್ ಮನು ಸಿಂಘ್ವಿ ಅವರು cm siddaramaiah ಪರವಾಗಿ ವಾದ ಮಂಡನೆ ಮಾಡಿದ್ರು. ಆದರೆ ಪ್ರಬಲವಾಗಿ ವಾದ ಮಂಡನೆ ಮಾಡಿದಂತಹ ಅವರು ಏನೆಲ್ಲ ವಾದ ಮಂಡನೆ ಮಾಡಿದ್ರು ಅಂತ ನೋಡೋದಾದ್ರೆ, PC ಕಾಯ್ದೆ 17A ಅಡಿಯಲ್ಲಿ ಪೂರ್ವಾನುಮತಿ ಇರಬೇಕು, ಪೂರ್ವಾನುಮತಿಯನ್ನು ಅವರು ಪಡೆದುಕೊಂಡಿರಬೇಕು. 17A ಮಾನದಂಡ ಪಾಲನೆ ಆಗದೇ ಇದ್ರೂ ಕೂಡ ಪ್ರಾಸಿಕ್ಯೂಷನ್ಗೆ ಇಲ್ಲಿ ಅನುಮತಿ ಕೊಟ್ಟಿದ್ದಾರೆ ಅಂತ ಅವರು ವಾದ ಮಂಡನೆ ಮಾಡಿದ್ರು. ಪೊಲೀಸ್ ಅಧಿಕಾರಿಗಳ ಅನುಮತಿಯನ್ನ ಪಡೆದುಕೊಂಡೇ ತನಿಖೆ ಮಾಡಬೇಕು, ತನಿಖೆಯನ್ನ ಪಡೆದುಕೊಳ್ಳದೆ ಇಲ್ಲಿ ತನಿಖೆಯನ್ನ ಮಾಡುವಂತಿಲ್ಲ. ಆದರೆ ಈ ಪ್ರಕರಣದಲ್ಲಿ ಯಾರ ಒಂದು ಸಲಹೆಯನ್ನು ಪಡೆದುಕೊಂಡಿಲ್ಲ. ರಾಜ್ಯಪಾಲರು ಯಾರ ಅನುಮತಿಯನ್ನ ಪಡೆದುಕೊಂಡು ಅನುಮತಿ ಕೊಟ್ಟಿದ್ದಾರೆ ಅಂತ ಅವರು ಪ್ರಶ್ನೆ ಕೂಡ ಮಾಡಿದ್ದಾರೆ. ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ಸಾರ್ವಜನಿಕ ಸೇವಕನ ಶಿಫಾರಸು ನೇಮಕಗಳ ನಿರ್ಧಾರ ಕುರಿತು ತನಿಖೆ ಆಗಬೇಕು. ಆದರೆ ಎರಡು ಅಂಶಗಳನ್ನು ಕೂಡ ರಾಜ್ಯಪಾಲರು ಪಡೆದುಕೊಂಡಿಲ್ಲ, ರಾಜ್ಯಪಾಲರು ಇದೆರಡನ್ನೂ ಕೂಡ ಪರಿಗಣಿಸಿಲ್ಲ. ಇನ್ನು ಪ್ರತಿವಾದಿ ಆಗಿರುವಂತಹ TJ Abraham ಸಲ್ಲಿಸಿರುವಂತಹ ಆಕ್ಷೇಪಣೆ ಏನಿದೆ ಅದನ್ನು ಕೂಡ ಇಲ್ಲಿ ಪರಿಗಣಿಸಬೇಕು, ದೂರುದಾರರ ದೂರುಗಳನ್ನೇ ವಜಾಗೊಳಿಸಬೇಕು ಅಂತ ಅವರು ವಾದ ಮಂಡನೆ ಮಾಡಿದ್ರು. ಇನ್ನು ಅದೇ ರೀತಿಯಾಗಿ ದೂರುದಾರರು ಯಾರಿದ್ದಾರೆ ಅವರನ್ನೇ ತನಿಖೆ ಮಾಡಬೇಕು, ರಾಜ್ಯಪಾಲರ ಬಳಿಯಲ್ಲಿ ತನಿಖೆಗೆ ಅವಕಾಶ ಕೇಳಿ ಸಮಯ ವ್ಯರ್ಥ ಮಾಡಿದ್ದಾರೆ. ಹೀಗಾಗಿ TJ Abraham ಏನಿದ್ದಾರೆ ಅವರಿಗೆ ದಂಡವನ್ನು ವಿಧಿಸಿ ಅಂತ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡಿದ್ರು. ಇನ್ನು ಈ ಒಂದು TJ Abraham ಅವರಿಗೆ ದಂಡ ವಿಧಿಸಿ ವಜಾಗೊಳಿಸಬೇಕು, ಪ್ರಾಸಿಕ್ಯೂಷನ್ಗೆ ನೀಡಿದಂತಹ ಅನುಮತಿ ಏನಿದೆ ಅದನ್ನೇ ಹಿಂದಕ್ಕೆ ಪಡೆದುಕೊಳ್ಳಬೇಕು. ಇದು ರಾಜ್ಯಪಾಲರ ಒಂದು ಸ್ವಯಂ ಪ್ರೇರಿತ ಅನುಮತಿ, ಸ್ವಯಂ ಪ್ರೇರಿತವಾಗಿ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. 2004ರಲ್ಲೇ CM ಅವರ ಭಾಮೈದ ಜಮೀನು ತೆಗೆದುಕೊಂಡಿದ್ದಾರೆ. ಅದು 20 ವರ್ಷಗಳ ಒಂದು ಸುದೀರ್ಘ ಪ್ರಕ್ರಿಯೆ ಆಗಿತ್ತು. ಎಲ್ಲ ದೂರನ್ನು ಕೂಡ ಒಟ್ಟುಗೂಡಿಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. ದೂರಿನ ವಿವರಗಳನ್ನು ನೋಟಿಸ್ನಲ್ಲಿ ಎಲ್ಲೂ ಕೂಡ ಅವರು ಮೆನ್ಷನ್ ಮಾಡಿಲ್ಲ. ಇದರಲ್ಲಿ CM ಅವರ ತಪ್ಪು ಎಲ್ಲೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಇಡೀ ಪ್ರಕರಣದಲ್ಲಿ ಒಂದೇ ಒಂದು ಸಹಿಯಾಗಿರಲಿ, CM ಅವರು ಆ ಒಂದು ಇದರಲ್ಲಿ ತಮ್ಮ ಪ್ರಭಾವ ಬಳಸಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ವಾ, ಎಲ್ಲೂ ಕೂಡ CM ಅವರ ಸಹಿ ಇರಲಿ ಅಥವಾ ಎಲ್ಲೂ ಕೂಡ ಅವರ ಒಂದು ಹೆಸರು ಮೆನ್ಷನ್ ಆಗಿಲ್ಲ. ಯಾವ ಆಧಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. 6 ದೂರುಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ cm siddaramaiah ವಿರುದ್ಧ ಅರ್ಜೆಂಟಾಗಿ ಪ್ರಾಸಿಕ್ಯೂಷನ್ಗೆ ಕೊಡುವಂಥದ್ದು ಏನಿತ್ತು? ಆರ್ಟಿಕಲ್ 14, 21 ನಮ್ಮ ಬಳಿ ಇರುವಂತಹ ಒಂದು ದೊಡ್ಡ ಅಸ್ತ್ರ. ರಾಜ್ಯಪಾಲರಿಂದ ಇವುಗಳನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ತನಿಖೆನೇ ಮಾಡದೆ ತಪ್ಪಿತಸ್ಥ ಅಂತ ನಿರ್ಧಾರ ಮಾಡುವಂಥದ್ದು ಇದೆಯಲ್ಲ, ಇದು ತಪ್ಪು.
ತನಿಖೆಯಲ್ಲಿ ತಪ್ಪು ಸಾಬೀತಾಗಿದ್ದೇ ಆದರೆ ಆಗ ಪ್ರಾಸಿಕ್ಯೂಷನ್ಗೆ ಕೊಡಬಹುದು. ರಾಜ್ಯಪಾಲರ ಮುಂದೆ ಹಲವಾರು ಪ್ರಾಸಿಕ್ಯೂಷನ್ ಪ್ರಕರಣಗಳು ಬಾಕಿ ಇದ್ದಾವೆ. ಪ್ರಾಸಿಕ್ಯೂಷನ್ಗೆ ನೀಡುವಂತಹ ಅನೇಕ ಪ್ರಕರಣಗಳು ಬಾಕಿ ಇದ್ರೂ ಕೂಡ ಇದೊಂದೇ ಪ್ರಕರಣದಲ್ಲಿ ರಾಜ್ಯಪಾಲರು ತರಾತುರಿಯಾಗಿ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು ಯಾಕೆ? ಭರ್ಜರಿಯಾಗಿ ಚುನಾವಣೆಗಳು ನಡೆದಿವೆ ರಾಜ್ಯದಲ್ಲಿ. ವಿಪಕ್ಷಗಳು ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿದರೂ ಕೂಡ ಒಂದು ಪಕ್ಷ ಮಾತ್ರ ಬಹುಮತದಿಂದ ಗೆಲುವನ್ನು ಸಾಧಿಸಿದೆ. ಪ್ರಜಾಸತ್ತಾತ್ಮಕವಾಗಿ ಸಿಎಂ ಅವರು ಆಯ್ಕೆಯಾಗಿದ್ದಾರೆ. ಸಿಎಂ ಅವರನ್ನು ಕೆಳಗಿಳಿಸುವಂತಹ ಅಧಿಕಾರ ಕೇವಲ ಜನರಿಗೆ ಮಾತ್ರ ಇದೆ. ಜನರು ಆಯ್ಕೆ ಮಾಡಿದಂತಹ ಸರ್ಕಾರವನ್ನು ಬದಲಾವಣೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ಆದರೆ ಸರ್ಕಾರವನ್ನು ರಾಜ್ಯಪಾಲರ ಇಂತಹ ನಿರ್ಧಾರಗಳಿಂದ ಬದಲಿಸೋದಕ್ಕೂ ಕೂಡ ಆಗೋದಿಲ್ಲ. ರಾಜ್ಯಪಾಲರು ಈ ರೀತಿಯಾಗಿ ನಿರ್ಧಾರ ಕೈಗೊಂಡ್ರು ಅಂತ ಸರ್ಕಾರ ಬದಲಾವಣೆ ಮಾಡೋದಕ್ಕಾಗಲ್ಲ. ಇದರಿಂದ ರಾಜ್ಯಪಾಲರ ಅಧಿಕಾರಗಳಿಗೆ ಸಂಬಂಧಪಟ್ಟಂತೆ ಕೆಲವು ನಿರ್ಬಂಧಗಳು ಕೂಡ ಇದ್ದಾವೆ. ಅಂದರೆ ರಾಜ್ಯಪಾಲರು ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರಗಳೇನಿದ್ದಾವೆ ಅದಕ್ಕೆ ಕೆಲವು ನಿರ್ಬಂಧಗಳು ಕೂಡ ಇದ್ದಾವೆ. ಇದು ರಾಜ್ಯಪಾಲರ ಒಂದು ದಿಕ್ಕು ತಪ್ಪಿಸುವಂತಹ ತಂತ್ರ. ಹಲವಾರು ವೈವಿಧ್ಯಮಯ ಒಂದು ವಿಚಾರಗಳನ್ನು ಕ್ಯಾಬಿನೆಟ್ ಪ್ರಸ್ತಾಪ ಮಾಡ್ತು. ಕ್ಯಾಬಿನೆಟ್ ಪ್ರಸ್ತಾಪ ಮಾಡಿದ್ದನ್ನೆಲ್ಲವನ್ನೂ ಕೂಡ ರಾಜ್ಯಪಾಲರು ಪರಿಗಣನೆಗೆ ತೆಗೆದುಕೊಳ್ಬೇಕು. ಆದರೆ ಒಂದಕ್ಕೂ ಕೂಡ ರಾಜ್ಯಪಾಲರು ಉತ್ತರ ಕೊಟ್ಟಿಲ್ಲ. ಸಹಜ ನ್ಯಾಯದ ಪ್ರಕ್ರಿಯೆಗಳನ್ನು ರಾಜ್ಯಪಾಲರು ಪಾಲನೆ ಮಾಡಬೇಕು. ಆದರೆ ಇದ್ಯಾವುದೂ ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಏನು ಈ ಒಂದು ಪ್ರಕರಣವನ್ನು ಕೈಗೆತ್ಕೊಂಡಿದ್ದೀರಿ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರುವಂಥದ್ದೇನಿದೆ ಅದನ್ನು ರದ್ದುಪಡಿಸಬೇಕು ಅಂತ ಅಭಿಷೇಕ್ ಮನು ಸಿಂಘ್ವಿ ತಮ್ಮ ವಾದ ಮಂಡನೆ ಮಾಡಿದ್ರು. ಹೀಗಾಗಿ ಪ್ರಬಲವಾಗಿ ವಾದ ಮಂಡನೆ ಮಾಡಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿವಾದ ಕೂಡ ಇವತ್ತು ಆಗತ್ತೆ. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಇವತ್ತು ತಮ್ಮ ವಾದವನ್ನು ಮಂಡನೆ ಮಾಡ್ತಾರೆ. ಇನ್ನು ಅದೇ ರೀತಿಯಾಗಿ ನ್ಯಾಯಾಧೀಶರು ಕೂಡ ಕೆಲವು ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ರು. ಬಹಳಷ್ಟು ಪ್ರಮುಖವಾದಂತಹ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಹೀಗಾಗಿ ಇವತ್ತಿನ ಒಂದು ವಿಚಾರಣೆಯಲ್ಲಿ ಏನೆಲ್ಲ ಆಗತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ನ್ಯಾಯಾಧೀಶರು ಏನೆಲ್ಲ ಒಂದು ವಿಷಯಗಳನ್ನು ಹೇಳಿದ್ರು ಅಂತ ನೋಡಿದಾಗ, ಸಿಎಂ ವಿರುದ್ಧದ ತೀರ್ಮಾನ ಏನಿದೆ ಅದು ರಾಜ್ಯಪಾಲರ ಸ್ವತಂತ್ರ ಒಂದು ನಿರ್ಧಾರ. ಆದರೆ ರಾಜ್ಯಪಾಲರ ಒಂದು ನಿರ್ಧಾರ ಏನಿದೆ ಅದನ್ನು ವಿಮರ್ಶೆ ಕೂಡ ಮಾಡಬಹುದು, ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಈ ಪ್ರಕರಣದಲ್ಲಿ ಕ್ಯಾಬಿನೆಟ್ ಸಲಹೆಯನ್ನು ಪರಿಗಣಿಸಲೇಬೇಕು ಅಂತೇನಿಲ್ಲ. ಉಳಿದ ಎಲ್ಲ ಪ್ರಕರಣಗಳಲ್ಲೂ ಕೂಡ, ಅಂದರೆ ಇದನ್ನು ಹೊರತಾಗಿಸಿ ಬೇರೆ ಪ್ರಕರಣಗಳೇನಿರ್ತವೆ ಆ ಪ್ರಕರಣಗಳಲ್ಲಿ ಕ್ಯಾಬಿನೆಟ್ ಸಲಹೆಯನ್ನು ಪರಿಗಣಿಸಬೇಕು. ಆದರೆ ಈ ಒಂದು ಪ್ರಕರಣದಲ್ಲಿ ಕ್ಯಾಬಿನೆಟ್ನ ಒಂದು ಸಲಹೆ ಏನಿತ್ತು, ಅದೇ ರೀತಿಯಾಗಿ ಪ್ರಶ್ನೆಗಳೇನಿದ್ವು, ಅದೆಲ್ಲವನ್ನೂ ಕೂಡ ಪರಿಗಣಿಸಲೇಬೇಕಂತೇನಿಲ್ಲ ಅಂತ ನಾಗಪ್ರಸನ್ನ ನ್ಯಾಯಾಧೀಶರು ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಅವರು ಕೂಡ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಆದರೆ ಒಂದು ಸಿಎಂ ವಿರುದ್ಧ ತೀರ್ಮಾನ ತೆಗೆದುಕೊಂಡಿರುವಂಥದ್ದೇನಿದೆ ಅದು ರಾಜ್ಯಪಾಲರ ಸ್ವತಂತ್ರ ನಿರ್ಧಾರ ಅನ್ನುವಂತಹ ಒಂದು ಗಂಭೀರ ವಿಷಯವನ್ನು ಕೂಡ ನ್ಯಾಯಮೂರ್ತಿಗಳಾಗಿರುವಂತಹ ನಾಗಪ್ರಸನ್ನ ಅವರು ಹೇಳಿದ್ರು. ಅದೇ ರೀತಿಯಾಗಿ ರಾಜ್ಯಪಾಲರ ನಿರ್ಧಾರ ಏನಿದೆ ಅದು ವಿಮರ್ಶೆ ಮಾಡಬಹುದಾಗಿರುವಂಥದ್ದು. ಅಂದರೆ ಯಾರು ಕೂಡ ಅದನ್ನು ವಿಮರ್ಶೆ ಮಾಡಬಹುದು, ಯಾಕಂದರೆ ಅವರು ಸ್ವತಂತ್ರವಾಗಿ ನಿರ್ಧಾರ ಕೈಗೊಂಡಿದ್ದಾರೆ. ಹೀಗಾಗಿ ಈ ಒಂದು ವಿಚಾರವನ್ನು ಯಾರು ಬೇಕಾದರೂ ಕೂಡ ವಿಮರ್ಶೆ ಮಾಡಬಹುದು ಅಂತ ನ್ಯಾಯಾಧೀಶರು ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.